ರಜೆ ದಿನ ಯಾವುದೇ ಒಂದು ಪರ್ಮಿಷನ್ ಇಲ್ಲದೆ, ಏನು ಇಲ್ಲದೆ ಇವತ್ತು ಸರ್ಕಾರಿ ಕಾರ್ಯಗಳನ್ನ ಗುಪ್ತವಾಗಿ ನಡೆಸ್ತಾ ಇದ್ರು. ಅದಕ್ಕೆ ಬಂದು ನಾವು ಪ್ರಶ್ನೆ ಮಾಡಿದ್ವಿ. ಪ್ರಶ್ನೆ ಮಾಡಿದ್ರೆ ನಾನು ಒಬ್ಬ ಇಲ್ಲಿ ಏನಾತ್ನು ಆಪರೇಟರ್ ನಾಗೇಶ್ ಅನ್ನೋನು ಪ್ರಶ್ನೆ ಮಾಡಿದೆ, ಅವರು ಉತ್ತರ ಕೊಡಬೇಕು. ಬೇರೆ ಕೆಲವು ಎಲ್ಲ ಅಲ್ಲ, ಜೆ ಡಿ ಎಸ್ ಮುಖಂಡರು ಕಾರ್ಯಕರ್ತರೆಲ್ಲ ಇದ್ರು. ಅದರಲ್ಲಿ ಕೆಲವು ಒಬ್ಬ ಕಾರ್ಯಕರ್ತರು ನಾನು ಇಂಗ್ಲೀಷಲ್ಲಿ ಅವರು ಕೇಳ್ತಾ ಇದ್ರೆ ಅದಕ್ಕೆ ಒಂಥರ ಅವಾಚ್ಯ ಪದಗಳು ಬಳಸಿದ್ರು. ಅದನ್ನ ನಾನು ಹೇಳಕ್ ಇಷ್ಟಪಡಲ್ಲ. ಆಮೇಲೆ ಮಾನ್ಯ ಶಾಸಕರು ನೂತನವಾಗಿ ಆಯ್ಕೆ ಆಗಿದ್ದಾರೆ ನಮ್ಮ ರವಿಕುಮಾರ್ ಅವರು. ನಮ್ಗೆ ಬಹಳ ಸಂತೋಷ. ಅವರಿಗೆ ನನ್ನ ಪರವಾಗಿ ಶುಭ ಕೋರ್ತೀನಿ. ನಾನು ಕೋರಕ್ಕಾಗಲಿಲ್ಲ, ಸ್ವಲ್ಪ ಕಾರಣಾಂತರದಿಂದ. ಆಮೇಲೆ ನಮ್ಮ ನೆಚ್ಚಿನ ಶಾಸಕರು ಈಗ ನಮ್ಮ ಶಿಡ್ಲಘಟ್ಟ ತಾಲೂಕಿನಾದ್ಯಂತ ಬಹಳ ಒಳ್ಳೆ ಕಾರ್ಯಗಳು ಮಾಡ್ತಾ ಇದ್ದಾರೆ. ನೂತನವಾಗಿ ಆಯ್ಕೆಯಾಗಿ ಒಳ್ಳೆ ಹೆಸರು ತಗೊಂತಾ ಇದ್ದಾರೆ. ಅದಕ್ಕೆ ನಮ್ಮ ಸಹಕಾರ ಖಂಡಿತವಾಗಿರ್ತದೆ. ಆದರೆ ಹಳ್ಳಿಗಳಲ್ಲಿ ಕಾರ್ಯಕರ್ತರನ್ನ ಉತ್ತೇಜನ ಪಡಿಸಿ ಒಳ್ಳೆ ದಾರಿಯಲ್ಲಿ ತಗೊಂಡು ಹೋಗ್ಬೇಕಂತೇಳಿ ಅವರಲ್ಲಿ ಕಳ್ಕಳಿ ಮನವಿ ಮಾಡ್ತೀನಿ. ಮೊದಲನೇ.
ಕೊತ್ತನೂರು ಗ್ರಾಮ ಪಂಚಾಯಿತಿಯನ್ನ ಭಾನುವಾರ ಸರ್ಕಾರಿ ರಜೆ ಇದ್ದರೂ ಸಹ ಪಂಚಾಯಿತಿ ಓಪನ್ ಮಾಡಿ ಕೆಲಸ ನಿರ್ವಹಿಸುತ್ತಿದ್ದಾರೆ ಎಂದು ಸಾರ್ವಜನಿಕರು ಕೇಳಿದಾಗ ಮಾತಿನ ಚಕಮಕಿ ನಡೆದು ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋದಾಗ ನ್ಯಾಯಕ್ಕಾಗಿ ಪಂಚಾಯಿತಿ ಮುಂದೆ ಪ್ರತಿಭಟನೆಯಲ್ಲಿ ನಿರತರಾದ ಗ್ರಾಮಸ್ಥರು. ಯಾವುದೇ ಅಧಿಕಾರಿಗಳ ಆದೇಶ ಇಲ್ಲದಿದ್ದರೂ ನರೇಗಾ ಬಿಎಫ್ಟಿ ಮಂಜುನಾಥ್ ಮತ್ತು ಕಂಪ್ಯೂಟರ್ ಆಪರೇಟರ್ ನಾಗೇಶ್ ಮತ್ತು ನರೇಗಾ ಕಾಮಗಾರಿ ಗುತ್ತಿಗೆದಾರರು ಭಾನುವಾರ ಸಂಜೆ ಶಿಡ್ಲಘಟ್ಟ ತಾಲೂಕಿನ ಕೊತ್ತನೂರು ಗ್ರಾಮ ಪಂಚಾಯಿತಿ ಕಚೇರಿ ತೆರೆದು ಕಾರ್ಯನಿರ್ವಹಿಸುತ್ತಿರುವುದನ್ನು ಸಾರ್ವಜನಿಕವಾಗಿ ಒಳಗೆ ಹೋಗಿ ಪ್ರಶ್ನೆ ಮಾಡಿದ ಮಹಿಳೆಯರ ಮೇಲೆ ಹಲ್ಲೆಗೆ ಮುಂದಾಗಿ ದಾಂಧಲೆ ನಡೆಸಿದ ಘಟನೆ ನಡೆದಿದೆ ಎಂದು ಆರೋಪ ಮಾಡಿದ ಮುಖಂಡ ಪಂಚಾಕ್ಷರಿ ರೆಡ್ಡಿ. ಈ ಘಟನೆಯನ್ನು ತೀವ್ರ ವಿರೋಧಿಸಿ ಬಾಗಿಲ ಬಳಿ ಧರಣಿ ಕುಳಿತ ಕಾಂಗ್ರೆಸ್ ಮುಖಂಡ ಪಂಚಾಕ್ಷರಿ ರೆಡ್ಡಿ ಮಾತನಾಡಿ, ಸರ್ಕಾರಿ ಸಂಸ್ಥೆಗಳೆಂದರೆ ಇವರಿಗೆ ಲೆಕ್ಕಕ್ಕೆ ಇಲ್ಲದಂತೆ ಆಗಿದೆ. ಪ್ರಶ್ನೆ ಮಾಡಿದವರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಜೆಡಿಎಸ್ ಕಾರ್ಯಕರ್ತ. ಹಾಗಾದರೆ ಪಂಚಾಯಿತಿ ಯಾರಾದರೂ ತೆಗೆದು ಏನಾದರೂ ಬಿಲ್ಗಳು ಮಾಡಬಹುದಾ? ಇವರಿಗೆ ಗೆಜೆಟೆಡ್ ಆಫೀಸರ್ಸ್ ಯಾರಾದರೂ ಅನುಮತಿ ನೀಡಿದ್ದಾರಾ ಎಂದು ಪ್ರಶ್ನೆ ಮಾಡಿದರು. ಇದೇ ಸಂದರ್ಭದಲ್ಲಿ ಶಾಸಕರಾದ ಬಿ ಎನ್ ರವಿಕುಮಾರ್ ರವರಿಗೆ ದೂರವಾಣಿ ಕರೆ ಮಾಡಿ ಸಂಪೂರ್ಣ ಮಾಹಿತಿಯನ್ನು ಸಹ ತಿಳಿಸಿದ್ದು, ಅವರು ಗಂಭೀರವಾಗಿ ಈ ವಿಷಯವನ್ನು ಖಂಡಿಸಿರುತ್ತಾರೆ. ಭಾನುವಾರ ಸರ್ಕಾರಿ ಕಚೇರಿಗಳನ್ನು ಅನುಮತಿ ಇಲ್ಲದೆ ತೆರೆಯುವುದು ತಪ್ಪು, ಅಂತವರ ವಿರುದ್ಧ ಕ್ರಮ ತೆಗೆದುಕೊಳ್ಳಲಾಗುವುದು ಎಂದು ಹೇಳಿದ್ದಾರೆ. ಶಾಸಕರಿಗೆ ಕಪ್ಪು ಚುಕ್ಕೆ ತರಲು ಕೆಲವು ಕಿಡಿಗೇಡಿಗಳು ಮಾಡುತ್ತಿರುವ ಖಂಡನೀಯ. ಈ ಕೂಡಲೇ ಪಂಚಾಯಿತಿ ಆಡಳಿತ ಅಧಿಕಾರಿಗಳಾದ ಮುನಿರಾಜುರವರು ಭಾನುವಾರ ರಜೆ ಇದ್ದರೂ ಸಹ ರಾತ್ರಿ ಸಮಯದಲ್ಲಿ ಸರ್ಕಾರಿ ಕಚೇರಿಗಳನ್ನು ತೆರೆದು ಕೆಲಸ ಮಾಡುತ್ತಿದ್ದ ಅಧಿಕಾರಿಗಳನ್ನು ಅಮಾನತು ಮಾಡಬೇಕು ಎಂದು ಆಗ್ರಹಿಸಿದರು.
ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸುಮಾರು ಹದಿನೈದು ದಿನಗಳಿಂದ ರಜೆಯಲ್ಲಿದ್ದು, ಕಾರ್ಯದರ್ಶಿ ರಮೇಶ್ ಅಧೀನದಲ್ಲಿದ್ದರೂ ಅವರಿಗೆ ಯಾವುದೇ ಮಾಹಿತಿ ಇಲ್ಲದಂತಾಗಿದೆಯಂತೆ. ಕಾರ್ಯನಿರ್ವಹಣಾಧಿಕಾರಿ ಮುನಿರಾಜು ಕರೆ ಮಾಡಿ ವಿಚಾರ ತಿಳಿಸಿದ್ದು, ಭಾನುವಾರ ಕಚೇರಿ ತೆರೆದಿರುವುದು ತಪ್ಪು. ಆದರೂ ತುರ್ತು ಕೆಲಸವಿರಬಹುದು. ನಾಳೆ ಸೋಮವಾರ ಸಂಪೂರ್ಣ ಮಾಹಿತಿ ಪಡೆದು ತಪ್ಪಿತಸ್ಥರ ವಿರುದ್ಧ ಕ್ರಮ ವಹಿಸಿ, ತಪ್ಪು ಮಾಡಿದವರ ವಿರುದ್ಧ ಕ್ರಮ ತೆಗೆದುಕೊಂಡು ಅಮಾನತುಪಡಿಸುತ್ತೇನೆ ಎಂದು ದೂರವಾಣಿ ಮುಖಾಂತರ ಪ್ರತಿಭಟನೆಯಲ್ಲಿ ನಿರತರಾದ ಪಂಚಾಕ್ಷರಿ ರೆಡ್ಡಿರವರಿಗೆ ಭರವಸೆ ನೀಡಿದ ಬಳಿಕ ಧರಣಿಯನ್ನು ಹಿಂಪಡೆದಿದ್ದಾರೆ. ಈ ಸಂದರ್ಭದಲ್ಲಿ ಪಂಚಾಯಿತಿ ಸದಸ್ಯ ತೇಜ್ ಸ್ವರೂಪ್ ರೆಡ್ಡಿ, ಬಿವೈ ನಾರಾಯಣಸ್ವಾಮಿ, ಮುನಿರತ್ನಮ್ಮ, ಆಂಜಿನಪ್ಪ, ಕೆಂಪಮ್ಮ, ಸುಕನ್ಯಾ, ಸುನೀತಾ, ಯೋಗಾನಂದಿನಿ, ಸಲ್ಮಾನ್, ವೆಂಕಟಪ್ಪ, ಸುಧಾಕರ್, ಶ್ರೀಹರಿ, ಅಭಿಲಾಷ್, ಆನಂದ, ಚನ್ನಕೃಷ್ಣಪ್ಪ, ಮುನಿಶಾಮಪ್ಪ, ನರಸಿಂಹರೆಡ್ಡಿ, ವೆಂಕಟೇಶ್ ಮುಂತಾದವರು ಭಾಗವಹಿಸಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಹೊಸ ಪರಂಪರೆ ಯಾಕೆ ಉಟ್ಕೊಂತ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಮಾನ್ಯ ಶಾಸಕರ ಬಗ್ಗೆ ನಮಗೆ ಅಪಾರವಾದ ಒಂದು ಅಭಿಮಾನ ಇದೆ. ಯಾಕಂದ್ರೆ ನಂತರ ಬಹಳ ಕಷ್ಟಪಟ್ಟು ಅವರು ಬಹಳ ಸಮಾಜ ಸೇವೆ ಮಾಡಿ ಇದು ಬಂದು ಈ ಸರ್ತಿ ಆಯ್ಕೆ ಆಗಿದ್ದಾರೆ. ಅವರ ಒಂದು ಕಾರ್ಯಗಳಿಗೆ ನಾವು ಶ್ಲಾಘನೆ ವ್ಯಕ್ತಪಡಿಸ್ತೀವಿ. ಇವತ್ತು ಮೊನ್ನೆ ರೈಲ್ವೆ ಆ ಸ್ಟೇಷನ್ ಹತ್ರ ಏನು ಆ ಒಂದು ಬ್ರಿಡ್ಜ್ ಕೆಳಗಡೆ ಕೆಲಸ ಮಾಡಿಸಿದ್ರು, ಬಹಳಷ್ಟು ವರ್ಷಗಳಿಂದ ನೆನಗುದಿ ಬಿದ್ದಿದ್ದನ್ನ ನಾನು ಕೆಲವು ನಿಮ್ಮ ಆ, ಮಾಧ್ಯಮದ ಮುಖೇನ ಎಲ್ಲ ನೋಡಿದೆ, ಬಹಳ ಖುಷಿ ಆಯ್ತು. ಇಂಥ ಒಂದು ಕಚೇರಿಗಳಿಗೆ ಏನಾದರೂ ಶಾಸಕರು ಭಾನುವಾರ ಹೊತ್ತು ಏನಾದರೂ ವರ್ಕ್ ಮಾಡಕ್ಕೆ ಹೇಳಿದಾರ? ಇಲ್ಲ. ಸರ್ಕಾರದ ಯಾವುದೇ ಒಂದು ಅಧಿಕಾರಿಗಳಿಂದ ಪರ್ಮಿಷನ್ ತಗೊಂಡಿದ್ದಾರ? ಇಲ್ಲ. ಪ್ರತ್ಯೇಕವಾಗಿ ಕೆಲವು ಜೆ ಡಿ ಎಸ್ ಕಾರ್ಯಕರ್ತರು, ಎಲ್ಲರೂ ಅಲ್ಲ, ಯಾರೋ ಒಬ್ರು ಇಬ್ಬರು ಇವ್ ಬಗ್ಗೆ ಬಹಳ ಕಾಳಜಿ ವಹಿಸಿ ಬಹಳ ದಬ್ಬಾಳಿಕೆಯಿಂದ ನಡ್ಕಂತಾರೆ. ಸರ್ಕಾರಿ ಕಚೇರಿ ಅನ್ನೋದು ಎಲ್ರಿಗೂ, ಆ, ಕಾಂಗ್ರೆಸ್ ಪಕ್ಷದವರಾಗ್ಬೋದು, ಜಾತ್ಯತೀತ ಜನತಾ ದಳದವ್ರು ಆಗ್ಬೋದು, ಬೇರೆ ಯಾವುದೇ ಅನ್ಯ ಪಕ್ಷಗಳದವ್ರು ಆಗ್ಬೋದು, ಅನ್ಯ ಮುಖಂಡರಾಗ್ಬೋದು, ಅನ್ಯ ಜಾತಿಗಳವ್ರಾಗ್ಬೋದು, ಎಲ್ರಿಗೂ ಸಂಬಂಧಪಟ್ಟಿದ್ದು. ಇಂಥ ಒಂದು ಇದರಲ್ಲಿ ಈ ದಬ್ಬಾಳಿಕೆ ಪರಂಪರೆ ಬೆಳೆಸಬಾರ್ದು ಅಂತೇಳಿ ನಮ್ಮ ಶಾಸಕರಲ್ಲಿ ನಾನು ಕೋರ್ಕೊಂತೀನಿ. ಆಗ್ಲೇ ನಾನು ದೂರವಾಣಿ ಮುಖಾಂತರನೂ ಅವ್ರಿಗೆ ತಿಳಿಸಿದ್ದೀನಿ. ಅದಾದ ಮೇಲೆ ನನ್ನ ತಂಗಿ ಮೇಲೂ ಕೈ ಮಾಡಕ್ ಬಂದರು, ಅದೇ ಜಾತ್ಯತೀತ ಜನತಾ ದಳದ ಕಾರ್ಯಕರ್ತ ಒಬ್ಬ. ಈ ಪರಂಪರೆಯನ್ನ ಶಾಸಕರು ಅವಾಯ್ಡ್ ಮಾಡಬೇಕು. ಈ ಒಂದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ಮುಂದೆ ಗೆದ್ದು ಒಂದು ಮಂತ್ರಿ ಆಗೋ ಸ್ಥಾನಕ್ಕೆ ಒಂದು ಮುನ್ಸೂಚನೆ ಕಾಣುತ್ತೆ. ಇವಕ್ಕೆಲ್ಲ ಕಡಿವಾಣ ಹಾಕ್ಬೇಕಂತ ಅವ್ರನ್ನ ಕೋರ್ಕೊಂತೀನಿ. ಆಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿ, ಎನ್ಕ್ವೈರಿ ಮಾಡಿ, ಈ ಒಂದು ಅಸಂಬದ್ಧವಾದ ಏನು ಕಾರ್ಯಗಳಲ್ಲಿ ನಡೀತಾ ಇದ್ದಾವೆ, ಕಡಿವಾಣ ಹಾಕ್ಬೇಕು ಅಂತೇಳಿ ಕೋರ್ಕೊಂತೀನಿ.
ಹಾಂ ಗೊತ್ತಾ?
ಇದಕ್ಕೆ ಮುಂಚೆ ಮೊನ್ನೆ ಕನ್ನಡ ರಾಜ್ಯೋತ್ಸವದ ಬಗ್ಗೆನೂ ನಾವು ಕಂಪ್ಲೇಂಟ್ ಮಾಡ್ದಲ್ಲಿ ಯಾವುದೇ ಚರ್ಯಗಳು ತಗೊಂಡಿರಲಿಲ್ಲ.
ಅಲ್ಲ. ಹಾಂ.
ಭಾಳ ನಮ್ಮ ಇ ಅವರಂತೂ ಭಾಳ ಉಡಾಫೆ ಮನೋಭಾವದಿಂದ ವರ್ತಿಸ್ತಾ ಇದ್ದಾರೆ. ಅವರಿಗೆ ಒಬ್ಬ ಸರ್ಕಾರೇತರ ಒಂದು ಉದ್ಯೋಗ ಪಬ್ಲಿಕ್ ಸರ್ವಿಸಲ್ಲಿ ಇದ್ದೀನಿ ಅನ್ನೋ ಒಂದು ಇದೇ ಇಲ್ಲ ಅನಿಸುತ್ತೆ. ಯಾಕಂದರೆ ಕಾರ್ಯನಿರ್ವಹಣಾಧಿಕಾರಿಗಳು ಇಂಥ ಬಗ್ಗೆ ಎಲ್ಲ ಗಮನ ತಗೊಬೇಕು. ಅವರು ಇವತ್ತು ಅವರ ಬೇಜವಾಬ್ದಾರಿತನದಿಂದ ಇವತ್ತು ಇಂಥ ಕಾರ್ಯಾಲಯಗಳಲ್ಲಿ ಇವೆಲ್ಲ ನಡೀತಾ ಇದ್ದಾವೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅವರು ಸ್ಟ್ರಿಕ್ಟ್ ಆಗಿದ್ರೆ ಇವೆಲ್ಲ ನಡೆಯಲ್ಲ. ಆದ್ದರಿಂದ ಇವತ್ತು ಏನು ನನಗೆ ನನ್ನ ಕುಟುಂಬಕ್ಕೆ ಒಂದು ಪ್ರಶ್ನೆ ಎತ್ತಿದ್ದಕ್ಕಾಗಿದ್ದ ಒಂದು ಅಸಂಬದ್ಧವಾದ ಒಂದು ಅಸಮಾಧಾನವನ್ನ, ಅವಮಾನವನ್ನ ಬೇರೆ ಸಾರ್ವಜನಿಕರಿಗೆ ಯಾರಿಗೂ ಆಗಬಾರ್ದು. ಮುಂದಿನ ದಿನಗಳಲ್ಲಿ ಇದು ಸರಿಪಡಿಸಬೇಕು. ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸಬೇಕು, ಬಹಳ ಸ್ಟ್ರಿಕ್ಟಾಗಿ ಗಮನ ಹರಿಸ್ಬೇಕು, ಪಾರದರ್ಶಕವಾಗಿರ್ಬೇಕು ಇವೆಲ್ಲ. ಆಮೇಲೆ ನಮ್ಮ ಶಾಸಕರು ಅಷ್ಟೇ ಇಂಥವಕ್ಕೆ ಸ್ವಲ್ಪ ಕಡಿವಾಣ ಹಾಕಬೇಕು. ಸ್ವಲ್ಪ ಕಾರ್ಯಕರ್ತರಲ್ಲಿ ಅವರು ಇದು ಏನಿದೆ ಈ ಜೋಶು, ಈ ದಬ್ಬಾಳಿಕೆ ಪರಂಪರೆನ ಕಡಿವಾಣ ಹಾಕ್ಬೇಕಂತೇಳಿ ಅವರಲ್ಲಿ ನಾನು ಕೋರ್ಕಂತೀನಿ.
ಸರ್, ಇದ್ರ ಬಗ್ಗೆ ಮೇಲಧಿಕಾರಿಗಳಿಗೆ ನನ್ನ ಇವತ್ತು ಯಾರಿಗೂ ಏನೂ ಹೇಳಿಲ್ವಾ?
ನಾಳೆ ಕಂಪ್ಲೇಂಟ್ ಮಾಡ್ತೀವಿ. ಇವತ್ತು ಯಾರಿಗೂ ಇನ್ನೂ ಹೇಳಿಲ್ಲ. ಈ ಓವರ್ಗೆ ಆಲ್ರೆಡಿ ದೂರವಾಣಿ ಮುಖೇನ ಹೇಳಿದ್ದೀವಿ. ಆಮೇಲೆ ಈ ಒಂದು ಗ್ರಾಮ ಪಂಚಾಯತಿಯ ಕಾರ್ಯಾಲಯದಲ್ಲಿ ಏನು ಪಿ ಡಿ ಅವರು ಇದ್ದಾರೆ ಅವ್ರ ಬಗ್ಗೆ ಒಂದು ಲೋಕಾಯುಕ್ತ ತನಿಖೆ ಆಗಬೇಕು. ಈಗ ಏನಾಗಿದೆ, ಮೊನ್ನೆ ನಾನು ಕನ್ನಡ ರಾಜ್ಯೋತ್ಸವ ಸಮಯದಲ್ಲೂ ಇದರ ಬಗ್ಗೆ ಎತ್ತಿದ್ದೆ. ಈ ಪಂಚಾಯತಿ ಕಾರ್ಯಾಲಯದಲ್ಲಿ ಕೆಲವರು, ಯಾಕಂದ್ರೆ ನನಗೆ ಅದು ಕರೆಕ್ಟ್ ಆದ ಒಂದು ಮಾಹಿತಿ ಇಲ್ಲ, ಕೆಲವರು ಇಲ್ಲಿ ಊಹಾಪೋಹಗಳು ಏನು ಹೇಳ್ತಾ ಇದ್ದಾರೆ ಅಂದ್ರೆ ಪಿ ಡಿ ಒ ಅವರೇ ಇಲ್ಲಿ ಇನ್ವೆಸ್ಟ್ ಮಾಡಿ ಕೆಲವರು ಕೈಯಲ್ಲಿ ಕೆಲಸ ಮಾಡಿಸ್ತಾ ಇದ್ದಾರೆ ಅಂತೇಳಿ. ಅದಕ್ಕೆ ನಾನು ಲೋಕಾಯುಕ್ತರಿಗೆ ತಮ್ಮ ಮುಖೇನ ಒಂದು ಅವರು ಖುದ್ದು ದೂರು ದಾಖಲು ಮಾಡಬೇಕು, ಹಾಗೂ ನಾವು ನಮ್ಮ ವತಿಯಿಂದ ಒಂದು ಕಂಪ್ಲೇಂಟ್ ಮಾಡ್ತೀವಿ. ಇದು ಒಂದು ಲೋಕಾಯುಕ್ತ ತನಿಖೆ ಆಗ್ಬೇಕಂತೇಳಿ ಕೋರ್ಕೊಂತೀವಿ. ಯಾಕಂದ್ರೆ ಬೆಲಿನೇ ಇದ್ದು ಹೊಲ ಮೆದ್ಬಿಟ್ರೆ ಆ ಹೊಲ ಉಳಿಯಕ್ಕಾಗಲ್ಲ, ರೈತ ಸಾಯ್ತಾನೆ. ಆ ಥರ ಇವತ್ತು ಪಂಚಾಯಿತಿ ಕಾರ್ಯಾಲಯದಲ್ಲಿ ಇಂಥ ಒಂದು